ಹ್ಮ್ ಹ್ಮ್.
ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಲಾಸ್ಟ್ ಕಮೆಂಟ್ ಬಂದಿತ್ತು, ಅಕ್ಷಯ್ ಈ ಸಲ ತುಂಬ ಮಾತಾಡಲೇ ಇಲ್ಲ ಅಂತ ಹೇಳಿ. ಯಾಕೆ ಮಾತಾಡಲಿಲ್ಲ ಅಕ್ಷಯ?
ಅವಳು ನಂಗೆ ಮಾತಾಡ್ಲಿಕ್ಕೆ ಅಂತ ಸ್ಕ್ರಿಪ್ಟೇ ಕೊಡ್ಲಿಲ್ಲ.
ಇದು ಸ್ಕ್ರಿಪ್ಟೆಡಾ? ನೋಡಿ, ಒಂದು ನಿಮಿಷದಲ್ಲಿ ಮರ್ಯಾದೆ ತೆಗೆದು ಬಿಟ್ಟ. ಒಂದು ನಿಮಿಷ ಸಲ, ಒಂದು ಸೆಕೆಂಡಲ್ಲಿ ಅವನು ನನ್ನ ಮರ್ಯಾದೆ ತೆಗೆದು ಬಿಟ್ಟ.
ಅಂದ್ರೆ ಇದನ್ನು ಹಾಕಬೇಡಿ ವಿಡಿಯೋಗೆ, ಕಟ್ ಮಾಡಿ.
ಬೇಡ, ನಾನು ಇದ್ದದನ್ನು ಇದ್ದ ಹಾಗೆ ಹಾಕ್ತೇನೆ.
ಹ್ಮ್.
ಹಾಗೆ ಹೇಗೆ ನನ್ನ ತಮ್ಮ ತೋರಾಗ್ಲಿಲ್ವಾ? ಮೊದಲಿನ ವಿಡಿಯೋ ನೋಡಿ. ಈಗ ಮೊದಲು ಅಂದರೆ ಒಂದೆಷ್ಟು ಸಮಯ ಅಂತ ಗೊತ್ತುಂಟ, ಒಂದು ಜನವರಿಯ ವ್ಲಾಗ್, ಡಿಸೆಂಬರ್ ಟೈಮಿನ ವ್ಲಾಗ್ಗಳನ್ನೆಲ್ಲ ನೋಡಿ ಹೇಗಿದ್ದ, ಈಗ ಹೇಗಾಗಿದ್ದಾನೆ ಅಂತ.
ನಾನೀಗ ಫುಲ್ ಬಲ್ಕ್ ಮಾಡ್ತಿದ್ದೇನೆ ಜಿಮ್ಮಿಗೆ.
ಹೌದು, ಜಿಮ್ಮು ಲ್ಯಾಪ್ಟಾಪ್ ಎದುರು ಕೂತ್ಕೊಳ್ಳೋದು, ಜಿಮ್ ಬಲ್ಕ್ ಮಾಡಿದಂತೆ. ಅಮ್ಮ ಮಾಡಿ ಹಾಕ್ತಾರೆ, ತಿನ್ನುದು ಅಷ್ಟೇ.
ಹ್ಮ್.
ಹ್ಮ್ ಅವನಿವತ್ತು ಹೋಗ್ತಿದ್ದಾನೆ, ಹೊಟ್ಟೆ ಕೂಡ ಬಂದಿದ್ದಾನೆ.
ನಾಡು ನಿನ್ನೆ ನನ್ನನ್ನು ನೋಡಿಕೊಳ್ಳಿಕ್ಕೆ ಕರ್ಕೊಂಡು ಬಂದದ್ದು, ಮಕ್ಕಳನ್ನು ನೋಡಿಕೊಳ್ಳಿಕ್ಕೆ.
ಹೌದು, ನಾನು ತಮ್ಲೈನ್ ಟೈಟಲ್ ಎಲ್ಲ ಹಾಗೆ ಕೊಟ್ಟಿದ್ದೇನಲ್ಲ ಹಾಗೆ. ಇದು ಭಾರ್ಗವ ಶಾಲೆಗೆ ಹೋಗಿದ್ದಾನೆ, ಬೇಸರದಲ್ಲಿ ಹೋಗಿದ್ದಾನೆ. ಯಾಕೆ ಬಾವ ಬೇಕು, ಬಂದರು ಬಂದರು ಬಾವ ಬಂದರು, ಹೋದನು ಹೋದನು ಬಾವ ಹೋದನು ಅಂತಾಗಿದೆ ಅವನಿಗೆ.
ಬಾವ ಬೇಕು.
ಭಾರಿ ಬೇಸರದಲ್ಲಿ ಹೋಗಿದ್ದಾನೆ. ಯಾಕೆಂತ ಹೇಳಿದರೆ ನಿನ್ನೆ ರಾತ್ರಿ ಬಂದಾಗ ಅವರು ಒಂಬತ್ತು ಮುಕ್ಕಾಲಾಗಿ ಬರುವಾಗ ಇವನಿಗೆ ನಿದ್ದೆ ಮಾಡಿ ಆಗಿತ್ತು. ಆಮೇಲೆ ಎಂತ ಅಂತ ಹೇಳಿದರೆ, ಇವತ್ತು ಬೆಳಗ್ಗೆ ಎದ್ದು ಇಬ್ಬರು ಆಟಕ್ಕೆ ಕೂತಿದ್ದಾರೆ, ಯಾವ ಸಂಕಟಗಳು ಸಹ ಇರಲಿಲ್ಲ. ನೋಡಿ, ಬೆಳಗ್ಗೆ ಬೆಳಗ್ಗೆ ಎದ್ದು ಟಿ ವಿ ಮೇಜಿನ ಅಡಿಯಲ್ಲಿ ಆ ಶೀಟ್ ಉಂಟಲ್ಲ, ಮಕ್ಕಳನ್ನೆಲ್ಲ ಕೆಳಗೆ ಮಲಗಿಸುವಾಗ ಹಾಕುವ ಶೀಟ್ ಉಂಟಲ್ಲ ನಮ್ಮಲ್ಲೊಂದು, ಅದನ್ನು ಇಲ್ಲಿ ಹಾಕಿ ಎಲ್ಲ ಆಟ ಸಾಮಾನನ್ನು ಚಂದ ಅರೇಂಜ್ಮೆಂಟ್ ಮಾಡಿ ಅಂಗಡಿ ಆಟ ಆಡಿ ಹೋಗಿದ್ದಾರೆ. ಹೊರಡುವಾಗ ಇಬ್ಬರಿಗೆ ಸಹ ಬೇಸರ ಆಗಿದೆ. ಅದರಲ್ಲಿ ನನ್ನ ಮಗಂತೂ ಅತ್ತೆ ಬಿಟ್ಟಿದ್ದಾನೆ. ಸಂಜೆ ಬರ್ತಾರೆ ಅಂತ ಹೇಳಿ ಒಪ್ಪಿಗೆ ಕರಾರೆಲ್ಲ ಆಗಿ ಹೋದದ್ದು. ಸಂಜೆ ಇಲ್ಲಿ ಬಂದೀಗ ಮಧ್ಯಾಹ್ನ ಬಂದು ಎಷ್ಟೊತ್ತಿಗೆ ಭಾವ ಬರ್ತಾನೆ ಅಂತ ಕೇಳ್ತಾನೆ. ಭಾವ ಬಕ್ಕು ಮಗ ಅಂತ ಹೇಳುದು ಬರದಿದ್ದಾಗ ಮತ್ತೆ ತಲೆ ಬಿಸಿ ಶುರು ಆಗ್ತದೆ ಅವನಿಗೆ. ಹಾಗೆಲ್ಲ ಆ ಏಜೆ ಹಾಗೆ ಆಟಾಡಿಕೊಂಡಿರುದು ಎಷ್ಟೊತ್ತಿಗೂ ಗಮ್ಮತ್ತಾಗ್ತದೆ. ಹೋದಾಗ ಬೇಸರ ಆಗ್ತದೆ. ಈಗ ಇವನು ಸಹ ಹೋಗ್ತಾನೆ ಸ್ವಲ್ಪ ಹೊತ್ತಲ್ಲಿ.
ನೀನು ಆಟ ಆಡಿಲ್ಲ ಚಿಕ್ಕದಿರುವಾಗ?
ನಾನು ಸಹ ಆಟ ಆಡಿದ್ದೇನೆ, ನಾವು ಸಹ ಹಾಗೆ ಇದ್ದದ್ದು.
ನಮ್ಮದು ಮನೆಯಲ್ಲಿ ಆಟ ಅಲ್ಲ, ಮನೆಯಿಂದ ಹೊರಗೆ ಆಟ, ಊರವರೊಟ್ಟಿಗೆ ಆಟ.
ನಮ್ಮದೆಲ್ಲ ಮಣ್ಣಲ್ಲಿ. ನಮ್ಮ ಊರು ತುಂಬ ಅಷ್ಟು ಫ್ರೆಂಡ್ಸ್ ಇದ್ದರು. ಈಗ ಸಹ ಅವರ ಹೆಸರೆಲ್ಲ ನೆನಪುಂಟು. ನಾವೊಂದು ನಾಲ್ಕೈದು ಜನ ಇದ್ದೆವು, ಎಷ್ಟು ಗಮ್ಮತ್ತು ಮಾಡ್ತಿದ್ದೆವು ಬೆಳ್ಳಾರೆಯಲ್ಲಿ.
ಬೆಳ್ಳಾರೆಯಲ್ಲಿ.
ಮತ್ತೆಂತ ಅಂತ ಹೇಳಿದರೆ, ಸಂಜೆ ಶಾಲೆ ಬಿಟ್ಟು ಆಟ ಆಡಲಿಕ್ಕೆ ಹೋಗ್ತಿದ್ದದ್ದು.
ನಮಗೆ ಮನೆಗೆ ಬರಲಿಕ್ಕೆ ಟೈಮಿಂಗ್ಸ್ ಯಾವುದು ಗೊತ್ತುಂಟಾ? ಸಾಧಾರಣ ಆರು ಮುಕ್ಕಾಲು ಆರೂವರೆ ಕಳೆಯುವಾಗ ಪಳ್ಳಿಯಲ್ಲಿ ಬಾಂಕ್ ಆಗ್ತದಲ್ಲ, ಅದು ನಮಗೆ ಸಿಗ್ನಲ್. ವಾಚೆಲ್ಲ ಇರಲಿಲ್ಲ ಅಲ್ಲ ಕೈಯಲ್ಲಿ, ಅದು ನಮಗೆ ಸಿಗ್ನಲ್.
ಆ ಸಿಗ್ನಲ್ ಕೇಳ್ದಿದ್ರೆ ಅಮ್ಮನ ಕೋಲು ಹಿಡ್ಕೊಂಡು ಬರ್ಬೋದು.
ಆ ಬೆತ್ತದ ಅಮ್ಮಂದು ಸಲ ಅಪ್ಪಂದೇ ಹೆಚ್ಚು ಬರ್ತದೆ.
ಅಮ್ಮ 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 ಬರ್ತಿದ್ದು, ಅಪ್ಪ ಕಮ್ಮಿ.
ಅಮ್ಮ ಬರ್ತಿದ್ರು, ಅಪ್ಪಂದು ಸಹ ಬರ್ತಿತ್ತು. ನನಗೆ ಅಪ್ಪಂದು ಕೂಡ ಬರ್ತಿತ್ತು ಬೆಲ್ಟಲ್ಲೆಲ್ಲ.
ಅಮ್ಮ ಕೋಲ್ ಹಿಡ್ಕೊಂಡು ಬರ್ತೀರಾ ಇಲ್ವಾ?
ಬರ್ತೀರಾ ಇಲ್ಲ? ಅದು ಹೇಳಿದ್ರು ಭಾಷೆ ಅರ್ಥ ಆಯ್ತು. ಎಷ್ಟು ಹೊತ್ತಾತು, ಹೋದರೆ ಬಪ್ಪಲಿಲ್ಲಯ ಅಂತ ಹೇಳಿಕೊಂಡು ಬರ್ತಿದ್ರು. ನಾವು ನಮ್ಮ ಚೈಲ್ಡ್ಹುಡ್ಡನ್ನು ತುಂಬ ಗಮ್ಮತ್ತು ಮಾಡಿದ್ದೇವೆ. ಈಗೆಲ್ಲ ನಮ್ಮ ಮಕ್ಕಳಿನ್ನ ಎಷ್ಟು ಮಾಡ್ತಾರೆ ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರವೇ ನಾನು ಅವರನ್ನು ಹೊರ ಕರ್ಕೊಂಡಾಗ ಮಣ್ಣಿಗೆ ಕಲ್ಲಿಗೆಲ್ಲ ಬಿಡುದು.
ಹ್ಮ್ ಈಗಿನ ಮಕ್ಕಳಿಗೆಲ್ಲ mobile, T V,
games
mobile game.
ಎಲ್ಲ ನಮೂನೆ ನಮೂನೆದು ಗೊತ್ತುಂಟು ನಮಗೆ. ನಮಗೆ ಸಹ ಗೊತ್ತುಂಟು ಈಗ, ಇಲ್ಲ ಅಂತಲ್ಲ
ಈಗ ಮೊಬೈಲಲ್ಲಿ ಆಟ ಆಡುವವರೇ ದೊಡ್ಡವರಂತೆ ಲೆಕ್ಕ, ಹೊರಗೆ ಆಟ ಆಡುವವರು ಚಪ್ಪಡಿ ಅಂತ ಲೆಕ್ಕ.
ಅಲ್ವಾ? ಹೌದು, ಮಣ್ಣಲ್ಲೆಲ್ಲ ಆಟ ಆಡುದು ಅಂತ ಹೇಳಿದ್ರೆ ಬಿಡಬಾರ್ದು, ಅಲರ್ಜಿ ಆಗ್ತದೆ, ಮತ್ತೊಂದು ಮಗದೊಂದು ಅಂತ ಸ್ಟಾರ್ಟ್ ಮಾಡ್ತಾರೆ. ಹಾಗೆಲ್ಲ ಕತೆಗಳು. ರಪ್ಪ ರಪ್ಪ ಒಮ್ಮೆ ಕೆಲಸಗಳನ್ನೆಲ್ಲ ಮುಗಿಸ್ತೇನೆ. ಆಮೇಲೆ ಅವನನ್ನು ಬಿಡ್ಲಿಕ್ಕೆ ಹೋಗಬೇಕು ನನಗೆ.
ನನ್ನನ್ನು ಬಿಡ್ಲಿಕ್ಕೆ ಅಂತ ಹೋಗುದಲ್ಲ, ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಉಂಟು, ಒಟ್ಟಿಗೆ ನನ್ನನ್ನು ಬಿಟ್ಟಾಗ
ಹ್ಞೂ, ನಿನಗೆ ದೇವಸ್ಥಾನಕ್ಕೆ ಬರ್ಬೇಕಂತ ಇಲ್ಲ?
ಉಂಟು.
ಹಾಂ, ಅಷ್ಟೆ.
ಅದು ನನ್ನನ್ನು ಬಿಡ್ಲಿಕ್ಕೆ ಅಂತ ಬರುದು.
ಹೌದು, ಅವನಿಗೋಸ್ಕರ ಹೋಗೋದು.
ಹ್ಮ್
ಆಯ್ತಲ್ಲ, ಮುಗೀತು ಕಾನ್ವರ್ಸೇಷನ್ ಎಂಡ್. ನಾನೀಗ ಹೋಗಿ ಕೆಲಸ ಮುಗಿಸ್ತೇನೆ ಪಟಾಪಟ್ ಅಂತ. ಓಕೆಯಾ?
ಓಕೆ.
ಮೈ ಮುರಿ ತೆಗಿತಾನೆ. ಅಕ್ಕನ ಮನೇಲಿ ಬಂದದ್ದು, ತಿಂದದ್ದು, ಕೂತದ್ದು.
ಮತ್ತೆ ಇಲ್ಲಿ ಎಂತ ಮಾಡುದು?
ಹಾಗೆ ಸೇವೆ ಮಾಡಿಸ್ಕೊಳ್ಳಿಕ್ಕೆ ಬಂದದ್ದು ಅವನು.
ಹ್ಮ್
ನಾನು ಬಂದಾಗ ನನ್ನ ಸೇವೆ ಮಾಡು ಮನೆಯಲ್ಲಿ.
ಇವಳಿಗೆ ಇದು ಸೇವೆ
ಅಷ್ಟೇ, ಅಷ್ಟಿದ್ರೆ ಸಾಕು,
ಕಟ್ಟ ಕಟ್ಟ ತಂದು ಕೊಡುವುದು, ಇರುದು ತಿನ್ನೋದು,
ಸಾಕು, ಅಷ್ಟಿದ್ರೆ ಸಾಕು.
ಮಕ್ಕಳನ್ನು ನೋಡಿಕೊಳ್ಳುವುದು.
ಎಸ್, ಅದುವೇ ದೊಡ್ಡ ಉಪಕಾರ.
ಹ್ಮ್
ಹಾಗೆ ಸರಿ, ನಾನು ಪಟಾಪಟ್ ಅಂತ ಕೆಲಸ ಮುಗಿಸ್ತೇನೆ. ಸುಬ್ಬಮ್ಮ, ಹಾಯ್ ಹಾಯ್. ಹೋಪನಾ ಬೈ ಹೋಪ.
ಹೋಗುವ ನಿಂತ ವಿಡಿಯೋ
ನೋಡಿ, ನೀನೆಂತ ವಿಡಿಯೋ ಮಾಡಿದ್ದು ಅಂತ ಕೇಳ್ತಿದ್ದಾನೆ.
ಅಲ್ಲ, ಹೋಗುವ ಅಂತ ಹೇಳಿ ಅದನ್ನು ಸ್ಪೆಷಲ್ ಆಗಿ ಈಗ ವಿಡಿಯೋ ಮಾಡಿ
ಹೊರಡುದು ಅಂತ ಲೆಕ್ಕ, ಒಂದು ಮೆಮೊರೀಸಿಗಿರಲಿ ಅಂತ ಮಾಡಿಕೊಂಡದ್ದು. ಬ ಪುಟ್ಟಕ್ಕೋ ಇದು ಹೇಗೆ ತ್ರೀ ಇಡಿಯಟ್ಸ್ನಾಗೆ ಕಾಣ್ತದ?
ಮೂರಲ್ಲಿ ಮೂರು ಜನ, ಮೂರಲ್ಲ,
ಹೌದು, ಮೂರು. ಅವರ ಫ್ರೆಂಡ್ಗಳಲ್ಲಿ ಒಬ್ಬನಿಗೂ ಹುಷಾರಿರುದಿಲ್ಲಲ್ಲ.
ಫ್ರೆಂಡ್ ಅಲ್ಲ, ಫ್ರೆಂಡಿನ ಅಪ್ಪನೇ.
ಅಪ್ಪ, ಸಾರಿ, ಫ್ರೆಂಡ್ನ ಅಪ್ಪ.
ಹೋಗಿ ಹೋಗಿ. ನಾನು ಯಾಕೆ ಈ ವಿಡಿಯೋ ಮಾಡ್ತಿದ್ದೇನೆ ಅಂತ ಹೇಳಿದ್ರೆ, ಆ ಎರಡು ವರ್ಷದ ಹಿಂದೆ ಪುಟ್ಟಕ್ಕ ಹುಟ್ಟುವ ಮುಂಚೆ ನಾವು ಪಲಾರಕ್ಕೆ ಹೋಗ್ ಹೋಗಿ ಒಂದು ಪುಟ್ಟ ಬ್ಲಾಗ್ ಎಲ್ಲ ಮಾಡಿದ್ದೆವು, ನಾನು, ತಮ್ಮ ಹಾಗೆ ಭಾರ್ಗವ. ಆಗ ಸ್ಕೂಟಿಯಲ್ಲಿ ಹೋಗುವಾಗ ಭಾರ್ಗವ ಇದ್ದ. ಆ ಭುವನನ ಜೊತೆ ಹೀಗೊಂದು ವಿಡಿಯೋ ಇರ್ಲೇ ಇಲ್ಲ ಆಯ್ತಾ. ಸೊ ಈಗ ಭುವನನ ಜೊತೆ ಒಂದು ವಿಡಿಯೋ. ಈಗ ನಾವು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ ಪುತ್ತೂರಿಗೆ. ಪುತ್ತೂರಿನ ಮುತ್ತು, ಹತ್ತೂರ ಒಡೆಯ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ನಮ್ಮ ಪಯಣ. ಅಲ್ಲಿ ದೇವರು ಮನೆಗೆ ಹೋಗ್ತಾನೆ. ಹೋಗ್ತೀಯಾ ಎಲ್ಲ ವಾಪಸ್ ಬರ್ತೀಯಾ?
ನಾನು ಸ್ಕೂಟಿ ಇಟ್ಕೊಂಡು ಮನೆಗೆ ಹೋಗ್ತೇನೆ.
ಆಯ್ತು ಸರಿ, ಇವಳು ಒಳ್ಳೆ ಹೇಳ್ತಾ ಹೌದು. ನಾವೆಲ್ಲಿ ನರಸಾರಿ ನಾರಾಯಣಪುರ. ನಿನಗೆ ಬಸ್ ಉಂಟಾ?
ಬೈಕ್.
ಹಾಗಾದ್ರೆ ನಾನು ಬಿಟ್ಟು ಬರ್ತೇನೆ, ನನಗೆ ತಾಯಿ ಮನೆಗೆ ಬರುವ ಅವಕಾಶ ಸಿಗ್ತದೆ ಅಲ್ವಾ?
ಆಗ್ಬೋದು, ಒಟ್ಟಿಗೆ ಆಗ್ಬೋದು.
ಸಂತೋಷ. ಸರಿ ಹೋಗುವ. ನೋಡಿ, ಇವನಿಗೆ ಮಳೆಗಾಲದಲ್ಲಿ Icecream ತಿಂದು ಗೊತ್ತಿಲ್ಲಂತೆ.
ಯಾರು ಹೇಳಿದ್ದು? ನಾನು ಹಂಗೆ ಹೇಳಲಿಲ್ಲ. ನಾನು ಮನೆಯಲ್ಲಿ ಫ್ರಿಜ್ಜಲ್ಲಿ ಉಂಟು ಚಿಕ್ಕ ವಯಸ್ಸು.
ಹಾಗೆ ಅವನಿಗೆ Icecream ಟೇಸ್ಟ್ ಮಾಡಿಸುವ ಅಂತ ಬಂದದ್ದು ನಾನು, ಆಯ್ತಾ?
ನಾ Icecream ತಿನ್ನಲಿಲ್ಲ ಗೈಸ್ ಇಷ್ಟವರೆಗೆ, ಫಸ್ಟ್ ಟೈಮ್ ತಿನ್ನೋದು.
ಹೌದು, ಇಷ್ಟ
ಅದಕ್ಕೆ ಹೀಗೆ ಜೀವ ಬಿಟ್ಟು ನೋಡ್ತಾ ಇದ್ದೇನೆ, ಹೀಗೆಲ್ಲ ಉಂಟಾ ಪ್ರಪಂಚದಲ್ಲಿ.
ನೋಡಿ ನೋಡಿ ನೋಡ್ತಾ ಇದ್ದಾನೆ Icecream ಹೀಗೆಲ್ಲ ಉಂಟಾ ಅಂತ. ಈಗ ಟೇಸ್ಟ್ ಮಾಡಿದ ನಂತರ ಹೇಳ್ಬೋದು, ಓ ಹೀಗಿರ್ತದ Icecream ಅಂತ. ಎಂತ ಇಲ್ಲ, ಪಾಪ ತಮ್ಮ ಹೋಗುದಲ್ಲ, ಹಾಗೆ ಸುಮ್ಮನೆ Icecream ಏನಾದರೂ ತಿನ್ನುವ ಅಂತ ಅನ್ನಿಸಿತ್ತು. ವಾತಾವರಣ ಒಂಥರ ಮೋಡ, ಅದರ ಜೊತೆ ಸೆಕೆ ಸೆಕೆ ಉಂಟು, ಹಾಗೆ ತಿನ್ನುವ ಅಂತ ಅನ್ನಿಸಿತ್ತು. ಸೊ ಸ್ನೋ ಸ್ಪೂನಿಗೆ ಬಂದಿದ್ದೇವೆ.
ಸುಮಾರು ಎಂತ ತಿನ್ನೋದು
ಇವಳು ಇಲ್ಲಿ ಕೂತ್ಕೊಳ್ಳಿಕ್ಕೂ ಅಲ್ಲ ನಿಂತುಕೊಳ್ಳಿಕ್ಕೂ ಅಲ್ಲ ಅಂತ ಪರದಾಡ್ತಿದ್ದಾಳೆ. ಮೇಲೆ ಕೂರ್ಸೆಕ ಮಗಳೇ, ಕೂಚೆಕ ಮೇಲೆ ಬಾ, ಮೇಲೆ ಕೂರ್ಸುತ್ತೆ. ಅವನಿಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅಲ್ಲ, ನಿಜವಾಗಿ ಇವಳಿಗೆ ಎಕ್ಸ್ಪೀರಿಯನ್ಸ್ ಆಯ್ತಾ.
ಯಾವುದು?
ಅವಳಿಗೆ ನೋಡಿದ್ರೆ ಗೊತ್ತಾಗ್ತದೆ ಇದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಆಯ್ತಾ. ಪುತ್ತಕೋ ಏ ರಾಮ ದೇವಾ, ಈಗಿನ ಮಕ್ಕಳಿಗೆ ಯಾವುದು ಹೇಳಿಕೊಡ್ಬೇಕು ಅಂತ ಇಲ್ಲ. ನೋಡಿ ನೋಡಿ ನೋಡಿ, ಅವಳಕ್ಕಿಂತ ಉದ್ದ ಉಂಟು ಚಮಚ, ಅದ್ರಲ್ಲಿ ತಿಂತಿದ್ದಾಳೆ.
ನೀವು ಚಂದ ನೋಡಿಕೊಂಡು ಅದು ನೀರು ಹಾಕ್ತದೆ.
ಹೌದೌದು. ಫೈನಲಿ ಸೇಯಿಂಗ್ ಬಾಯ್ ಟು ತಮ್ಮ.
ಟಾಟಾ. ಹಾ, ನೀನು ಹೋಗು, ಬಾಯ್.
ಹಾ ನೋಡು ಬಾಯ್ ಅಂತೆ. ಹಿಡ್ಕೊ, ನಾನೊಮ್ಮೆ ಪುಟ್ಟಕ್ಕನನ್ನು ಕೂತ್ಕೊಳಿಸ್ತೇನೆ.
ಟಾಟಾ.
ಆಯ್ತಾ, ಮೊಬೈಲ್ ಕೊಟ್ಟ.
ಮೊಬೈಲ್ ತಗೊಂಡು ಹೋಗ್ತೇನೆ ನಾನು.
ಆಯ್ತಾ?
ಟಾಟಾ.
ಆರು ಅಜ್ಜನ ಅಜ್ಜ ಸೊಲದ ಅಡಕ್ಕೆ ಎಲ್ಲ ಸಜ್ಜು ಮಾಡಿದ ಆರು ಆರು ಮಗಳ ತುವಾ ಅದು ಹೌದಾ? ರಾಯ್ಕತ್ತು ತಾ ಮೆಲ್ಲ ಮೆಲ್ಲ ಮೆಲ್ಲ.
ಅಜ್ಜನ ಕಾಲಡಿ ಗೊತ್ತಾಳೆ,
ವಾ.
ಅದಕ್ಕೆ ಕಂಡಿದಿಲ್ಲ ನಿಂಗೆ ಹಾಕಿದ್ದು.
ಹೋತಾ ಹೋ ಒಂದು ಒಂದು ಹೋತಾ.
ಮನೆಗೆ ಯಾರಾದರೂ ಬಂದು ಹೋಗಿ ಆದ ನಂತರ, ಅವರು ಹೋಗೆಲ್ಲ ಆದ ನಂತರ ಬಿಕ್ಕು ಅಂತ ಹೇಳೋದು ಸಹಜ ಆಯಿತಾ. ಈಗ ಒಂದು ದಿವಸ ತಮ್ಮನೊಟ್ಟಿಗೆ ಇದ್ದು ಆಮೇಲೆ ಅತ್ತೆಗೆ ಅವರೆಲ್ಲ ಒಮ್ಮೆ ಬಂದು ಹೋಗಿ ಮಾಡಿ ಮಗ ಭಾವನೊಟ್ಟಿಗೆಲ್ಲ ಸೊಕ್ಕೆ ಆದ ನಂತರ ಇವತ್ತೊಂಥರ ಬಿಕ್ಕು ಅಂತ ಹೇಳ್ತಾ ಇತ್ತು ಮನೆ. ಅಂದರೆ ಅವರ ಪ್ರೆಸೆನ್ಸ್ ಅವರು ಇದ್ದದ್ದು ಕಾಡ್ತದೆ ಅವ್ರು ಹೋದ ನಂತರ ಅಂತ ಒಂದು ಸ್ವಲ್ಪ ಪುನಃ ಅದು ಅಡ್ಜಸ್ಟ್ ಆಗ್ತದೆ. ಈಗ ಇವನಿಗೆ ನಮ್ಮ ಕಣ್ಣ ಅವಳನ್ನೆಲ್ಲ ಕಾಣ್ತದಲ್ಲ, ಹಾಗೆ ಬಂದು ನೆಗಾಡುದು ಅವಳು ಆಯಿತಾ. ಸೊ ನನಗೆ ಇವತ್ತು ಬಟ್ಟೆ ಮಡಚಿಡುವ ಕೆಲಸ ಆಗಲಿಲ್ಲ. ಓ, ಅಲ್ಲಿ ಮಂಚದಲ್ಲಿ ಮೂಲೆಯಲ್ಲಿ ರಾಶಿ ಹಾಕಿಟ್ಟಿದ್ದೇನೆ, ಅದನ್ನು ಮಡಿಚಲಿಕ್ಕೆ ಹೋಗುದು ನಾನು. ನನ್ನ ಮಾತು ಮಾತ್ರ ಕೇಳ್ಬೋದು, ಮುಖ ಎಲ್ಲ ಪುಟ್ಟಕ್ಕನದ್ದೇ ಕಾಣ್ಬೋದು ನಿಮಗೆ. ಬಾಯಲ್ಲಿ ಮಗಳು, ಹಾ ಜಿಕ್ಕಿ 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 ತೈ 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 ಮಾಡಿ ತೈ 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 ನೋಡಿ ಅವಳು ನಿಮಗೆ ಡ್ಯಾನ್ಸ್ ಎಲ್ಲ ಮಾಡಿ ತೋರಿಸ್ತಾಳೆ ಇವತ್ತಾಯ್ತಾ. ಇವತ್ತು ಹೊರಗೆಲ್ಲ ಹೋಗಿ ಬಂದು ಗಮ್ಮತ್ತಾಗಿದೆ. ಆದರೆ ಇವತ್ತು ನಾವು ಅಲ್ಲಿ ಹೋಗಿ Icecream ಎಲ್ಲ ತಿಂದದ್ದು ಅವಳ ಅಣ್ಣನಿಗೆ ಗೊತ್ತಿಲ್ಲ, ಗೊತ್ತಾದ್ರೆ ಅವ್ನು ಬೇಸರ ಮಾಡಿಕೊಳ್ತಾನೆ. ಇನ್ನೊಮ್ಮೆ ಯಾವತ್ತಾರ ಮಂಗ್ ಕರ್ಕೊಂಡು ಹೋಗುದು. ಅದು ಹೋಗ್ಬೇಕು ಅಂತ ಹೋದದ್ದಲ್ಲ, ಅಲ್ಲಿ ಅಕಸ್ಮಾತಾಗಿ ಹೋಗುವನ ಅಂತ ಅಲ್ಲೇ ಮಾತಾಡಿಕೊಂಡೆವು. ಇನ್ನು ಮಗನನ್ನು ಶಾಲೆಯಿಂದ ಕರ್ಕೊಂಡು ಹೋಗ್ಲಿಕ್ಕೆ ಹೊತ್ತುಂಟಲ್ಲ, ಹಾಗಾದ್ರೆ ನಾವು ಹೋಗುವ ಅಂತ ಹೇಳಿ ಹೋದದ್ದು. ಒಳ್ಳೇದಾಯ್ತು, ತೊಂದರೆ ಇಲ್ಲ, ಒಂದು ಮೆಮೊರೀಸು ಆಯಿತು, ಹೊಟ್ಟೆಗೆ Icecream ತಣ್ಣಗೆ ಬಿದ್ದ ಹಾಗೆಯೂ ಆಯಿತು. ಹಾಗೆಲ್ಲ ಕತೆಗಳು. ಇನ್ನು ಈ ಬಟ್ಟೆಯನ್ನೆಲ್ಲ ಯಥಾಸ್ಥಾನಕ್ಕೆ ಸೇರಿಸಿ ಬಿಡುದು. ಅಂದ ಹಾಗೆ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ಹೇಳಿ. ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಹಾಯ್ ತಯ್ಯ ಆಯಿತಾ, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇವೆ. ಅಲ್ಲಿವರೆಗೆ ನಮಸ್ತೆ, ನಮಸ್ಕಾರ. ಹೇಗೆ ಮಗಳು? ತೈ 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 ತೈ.